ಹಾಯ್ ಎಲ್ಲರಿಗೂ ನಮಸ್ಕಾರ. ವಿವೇಕಾನಂದ ಗೆಳೆಯರ ಬಳಗ ಅಧ್ಯಕ್ಷರಾದ ನಾರಾಯಣಪ್ಪರು ಹಾಗೂ ವಿದ್ಯಾಗಣಪತಿ ಮಕ್ಕಳ ಸಂಘದ ಅಧ್ಯಕ್ಷರಾದ ಮಂಜುನಾಥ್ ಗೌಡರ ವತಿಯಿಂದ ಈ ಸಲ ಬೇಸಿಗೆ ಪ್ರಯುಕ್ತ seeding ball ಕಾರ್ಯಕ್ರಮ ಆಯೋಜನೆ ಮಾಡಿದ್ವಿ. ಗೋವು, ಮಣ್ಣು, ಸಗಣಿ ಮತ್ತು ಬೀಜಗಳನ್ನು, ಬೇವಿನ ಬೀಜ, ಹೊಂಗೆ ಬೀಜ, ಹುಣಸೆ ಬೀಜ ಬಳಸಿ ಮಾಡಿದ್ವಿ. ಮಾಡಿ ಬೆಟ್ಟ ಗುಡ್ಡಗಳಿಗೆ ಎಸ್ಕೊಂಬರೋ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ನಮ್ಮಗಳ ಖುಷಿ ಮತ್ತು ಸಂತೋಷ ಮತ್ತು ಸಾರ್ಥಕ ಬದುಕಿಗೋಸ್ಕರ ಈ ಕಾರ್ಯಕ್ರಮ ಮಾಡಿದ್ದೀವಿ ಅಷ್ಟೆ. ಹಿಂದಿನ ಸಲನೂ ಬೇಸಿಗೆ ಶಿಬ ಬೇಸಿಗೆ ಟೈಮಲ್ಲಿ ಸಹ ಪ್ರಾಣಿ ಪಕ್ಷಿಗಳಿಗೆ ನೀರು, ಧಾನ್ಯಗಳನ್ನು ನೀಡಿದ್ವಿ, ಸಸಿಗಳನ್ನು ಸಹ ನೆಟ್ಟಿದ್ವಿ. ದೇವಸ್ಥಾನ ಸ್ವಚ್ಛತೆ ಕಾರ್ಯಕ್ರಮವನ್ನು ಸಹ ಮಾಡಿದೆವು. ಜೈ ಶ್ರೀರಾಮ್. seeding ball ಉದ್ದೇಶ, ಪ್ರಕೃತಿ ನಮಗೆ ಗಾಳಿ, ಬೆಳಕು, ನೀರು ಎಲ್ಲನೂ ಕೊಟ್ಟೈತೆ. ಹಾಗಾಗಿ ನಮ್ಮ ಕಡೆಯಿಂದನೂ ಒಂದು ಸಣ್ಣ ಸೇವೆ, ಅಳಿಲು ಸೇವೆ ಮಾಡಬೇಕು ಎಂಬ ಖುಷಿ, ನಮ್ಮಗಳ ಖುಷಿ ತುಡಿತದಿಂದ ಇಂಥ ಸಣ್ಣ ಪುಟ್ಟ ಕೆಲಸಗಳನ್ನು ಮಾಡ್ತಾಯಿದ್ದೀವಿ. ಎಲ್ಲರಿಗೂ ಒಳ್ಳೆಯದಾಗಲಿ.
ಕಾಡು ಜನಗಳ ಈ ಹಾಡು, ನಾಡು ಜನಗಳ ಈ ಹಾಡು, ನಾಡಿನ ಜೀವ ತುಂಬಿದೆ.
ಅಡವಿ ದೇವಿಯ ಕಾಡು ಜನಗಳ ಈ ಹಾಡು ನಾಡಿನ ಜೀವ ತುಂಬಿದೆ.
ಕನ್ನಡ ನಾಡೇ ಮಧುಚಂದ್ರ, ಕನ್ನಡ ನುಡಿಯೇ ಶ್ರೀಗಂಧ.
ಕನ್ನಡ ನಾಡೇ ಮಧುಚಂದ್ರ, ಕನ್ನಡ ನುಡಿಯೇ ಶ್ರೀಗಂಧ.
ಉಸಿರು ನೀಡಿದೆ, ಮಧುರವಾಗಿದೆ.
ಹಸಿರು ತುಂಬಿದೆ,
ಅಡವಿ ದೇವಿಯ ಕಾಡು ಜನಗಳ ಈ ಹಾಡು ನಾಡಿನ ಜೀವ ತುಂಬಿದೆ.
ಅಡವಿ ದೇವಿಯ ಕಾಡು ಜನಗಳ ಈ ಹಾಡು ನಾಡಿನ ಜೀವ ತುಂಬಿದೆ.
ಕಾಡು ಮಲ್ಲಯ್ಯಂಗೆ ಜೇನು ಕಿತ್ತು ಪೂಜೆ ಕೊಟ್ಟು, ಜಾಜಿ ಮಲ್ಲೆ ತಂದು ದೇವಮ್ಮಂಗೆ ಮಾಲೆ ಇಟ್ಟು.
ಏಳು ಹಟ್ಟಿಯಿಂದ ಏಳು ರಾತ್ರಿ ಏಳು ಹಗಲು, ಏಳು ಕನ್ಯರಿಂದ ಸೋಬಲಕ್ಕಿ ದೇವಿಗಿಟ್ಟು.
ಚಿಗುರೊಡೆಯಿತು ಬೆಳಕರಳಿತು ಹೊಳೆ ತರಿಸಿತು ರಸತಾಣ.
ಮನೆ ಮನೆಯಲ್ಲೂ ಜನ ಮನದಲ್ಲೂ ಶಿವನೊಲವಿನ ಶುಭ ಧ್ಯಾನ.
ಕನ್ನಡ ನೆಲವೇ ಧನ್ಯ, ಕನ್ನಡ ಜಲವೇ ಮಾನ್ಯ.
ಕನ್ನಡ ನೆಲವೇ ಧನ್ಯ, ಕನ್ನಡ ಜಲವೇ ಮಾನ್ಯ.
ಉಸಿರು ನೀಡಿದೆ, ಮಧುರವಾಗಿದೆ.
ಹಸಿರು ತೂಗಿದೆ,
ಅಡವಿ ದೇವಿಯ ಕಾಡು ಜನಗಳ ಈ ಹಾಡು ನಾಡಿನ ಜೀವ ತುಂಬಿದೆ.
ಅಡವಿ ದೇವಿಯ ಕಾಡು ಜನಗಳ ಈ ಹಾಡು ನಾಡಿನ ಜೀವ ತುಂಬಿದೆ. ಯಾರೇ ಇಲ್ಲಿ ಬಂದ್ರು ಸ್ನೇಹಕ್ಕೇನು.